ಮತ್ತು ಶ್ರೀರಂಗಪಟ್ಟಣ ತಾಲೂಕು ಕಮಿಟಿಯ ಸಮಿತಿ ವತಿಯಿಂದ ಇವತ್ತು ನಾವು ಶ್ರೀರಂಗಪಟ್ಟಣದಲ್ಲಿ ಅಭಿಯಾನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಉಸ್ತುವಾರಿಗಳಾದಂಥ ಮತ್ತು ಸಂಘಟನಾ ಕಾರ್ಯದರ್ಶಿ ರಾಜ್ಯ ನಮ್ಮ ಶ್ರೀ ರಮೇಶ್ ಗೌಡರು ಇದ್ದಾರೆ, ಮತ್ತು ನಮ್ಮ ಶ್ರೀರಂಗಪಟ್ಟಣ ತಾಲೂಕಿನ ಅಧ್ಯಕ್ಷರಾದಂಥ ನಾಗೇಂದ್ರ ಅವರಿದ್ದಾರೆ, ಮತ್ತು ನಮ್ಮ ದೀಪಿಕಾ ಮೇಡಮ್ ಅವರಿದ್ದಾರೆ, ನಮ್ಮ ಯೋಗೇಶ್ ಜಿಲ್ಲಾ ಘಟಕದ ಕಾರ್ಯದರ್ಶಿಗಳು, ಮತ್ತು ನಮ್ಮ ಶಂಕರಣ್ಣವರು, ಉಮೇಶ್ ಅವರು, ಮತ್ತು ನಮ್ಮ ಹಿರಿಯರು, ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಸಕ್ರಿಯವಾಗಿ ಭಾಗವಹಿಸುವಂಥ ನಮ್ಮ ಹೆಬಕವಾಡಿ ಮಲ್ಲಯ್ಯನವರಿದ್ದಾರೆ. ಮತ್ತು ಇಲ್ಲಿ ಲೈವ್ ಕಾರ್ಯಕ್ರಮ ಲೈವ್ ಮೊಬೈಲ್ ಇಟ್ಕೊಂಡಿರೋರು ಒಬ್ಬರು ನಮ್ಮ ಉಪಾಧ್ಯಕ್ಷರಾದಂಥ ಮಲ್ಲೇಶ್ ಅವರು, ಮತ್ತು ಈ ಕಡೆ ಬಂದರೆ ನಮ್ಮ ನಾಗಮಂಗಲ ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಅವರಿದ್ದಾರೆ. ಏನಪ್ಪ ಆಗ್ತಾ ಇದೆ ಅಂದರೆ, ಇವತ್ತು ರಾಜಕಾರಣಿಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ರೈತರುಗಳನ್ನ ಮುಗ್ಧರನ್ನ ಆ ಕಡೆ ಈ ಕಡೆ ತಳ್ಳಿ ಅವ್ರು ಏನೇ ಕೆಲಸಗಳು ಹೇಳಿದ್ರೆ ಬಂದೋ ಮಾಡ್ದೋ ಅನ್ನೋ ಪರಿಸ್ಥಿತಿ ಇರುವಂಥ ಕಾಲದಲ್ಲಿ ನಾವು KRS ಪಕ್ಷದ ವತಿಯಿಂದ ಸ್ಥಳಕ್ಕೆ ಬಂದು ಅಭಿಯಾನ ಮಾಡೋ ಮೂಲಕ ಯಾರಿಗಾದ್ರು ತೊಂದರೆ ಇದ್ದರೆ ಅಥವಾ ಸಮಸ್ಯೆಗಳಿದ್ರೆ ಅಥವಾ ನಮ್ಮ ಕಾರ್ಯಕರ್ತರಲ್ಲಿ ಯಾರಿಗಾದ್ರು ಸಮಸ್ಯೆಗಳಿದ್ರೆ ನೇರ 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 ಭಾಗವಹಿಸಿ ಅದರ ಪ್ರಶ್ನೆ ಕೇಳೋದ್ರ ಮುಖೇನ ಮತ್ತು ಉತ್ತರ ತಗೊಂಡು ಅದು ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಫೈಲ್ನ ಮೂವ್ ಮಾಡಿಕೊಡಿ ಅನ್ನೋ ಒಂದು ಒತ್ತಾಯನ ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಈಗ ಆಲ್ರೆಡಿ 5 ಕಡೆ ಮಾಡ್ತಾ 4 ಕಡೆ ಆಗಿದೆ ಮಂಡ್ಯ ಜಿಲ್ಲೆಯಲ್ಲಿ. ಈಗ 5ನೇದಾಗಿ ನಾವು ಶ್ರೀರಂಗಪಟ್ಟಣದಲ್ಲಿ ಬಂದಿದ್ದೀವಿ. ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಉಸ್ತುವಾರಿಗಳು ಕೊಡ್ತಾರೆ. ಆನಂತರ ನಮ್ಮ ತಾಲೂಕು ಅಧ್ಯಕ್ಷರು ಮಾತಾಡ್ತಾರೆ.
ಇಲ್ಲ, ಮಾತಾಡಿ ನೀವೇ.
ಇಲ್ಲ, ನಮ್ಮ ತಾಲೂಕು ಅಧ್ಯಕ್ಷರು ಮೊದಲು ಮಾತಾಡಲಿ.
ಮಾತಾಡಿ ಮಾತಾಡಿ, ನಮ್ದೇನಿಲ್ಲ, ಈಗ ಎರಡೇ ಮ್ಯಾಟ್ರು ಎಲ್ಲ.
ತಾಲೂಕು ಅಧ್ಯಕ್ಷರು ನಾಗೇಂದ್ರ ಅವರು ಮಾತಾಡ್ತಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಶ್ರೀರಂಗಪಟ್ಟಣ ಘಟಕ ತಾಲೂಕಾಧ್ಯಕ್ಷ ನಾಗೇಂದ್ರ ಮಾತಾಡ್ತಾ ಇರೋದು.
ನೀವು ನಿಮ್ಮ ತಾಲೂಕಲ್ಲಿ ನೀವು ಮಾತಾಡಿ.
ಹಾಗೂ ನಮ್ಮ
ಏನು ಬೇಡ ಸರ್.
ಎಲ್ಲ ಪರಿಚಯ ಆಗಿದೆ.
ಇಲ್ಲಿರುವಂಥ ಎಲ್ಲ ನನ್ನ ಹಿರಿಯರಿಗೂ ಹಾಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ರೈತ ಚೈತನ್ಯ ಯಾತ್ರೆ ಅಂತ ಹೇಳಿ ನಾವು ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ನಾವು ತಾಲೂಕು ಘಟಕದ ಎಲ್ಲ ಇಲಾಖೆಗಳಿಗೆ ಹೋಗಿ ರೈತರ, ನೊಂದ ರೈತರ ಮತ್ತು ಎಲ್ಲ ಇಲಾಖೆಗಳಲ್ಲಿ ಏನು ಒಂದು ಭ್ರಷ್ಟಾಚಾರ ತಾಂಡವಾಡ್ತಾ ಐತೆ, ಮತ್ತೆ ಎಲ್ಲ ಕಡೆನೂ ಲಂಚ ಲಂಚ, ಪ್ರತಿಯೊಂದು ಇಲಾಖೆಗೆ ಹೋದ್ರು ಲಂಚ ಲಂಚ ಅಂತೇಳಿ ಸಾರ್ವಜನಿಕರನ್ನ ಮುಗ್ಧರನ್ನ ಇವತ್ತು ಬಲಿಪಶು ಮಾಡ್ತಾ ಇದ್ದಾರೆ. ಇಲ್ಲಿ ಜನಪ್ರತಿನಿಧಿಯಾಗಿ ಆಯ್ಕೆಯಾದಂಥ ಶಾಸಕರು ಇಲ್ಲಿ ಯಾವುದೇ ತರವಾದಂಥ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ದೇನೆ ಬರೀ ಭರವಸೆ ಕೊಟ್ಕೊಂಡು ಇವತ್ತು ಅಧಿಕಾರಿಗಳನ್ನ ದಿವಾಳಿ ಅಧಿಕಾರಿಗಳಿಂದ ಲಂಚಗಳನ್ನ ಸ್ವೀಕರಿಸುವಂತ ಒಂದು ಅವರಿಂದ ಲಂಚ ಪಡ್ಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಲಂಚ ಲಂಚ ಅಂತ ತಾಂಡವಾಡ್ತಾ ಐತೆ. ಅದರಿಂದ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಲಂಚ ಮುಕ್ತ ಕಾರ್ಯಕ್ರಮ ಮತ್ತೆ ರೈತ ಚೈತನ್ಯ ಯಾತ್ರೆ ಅಂತ ನಾವು ಈಗ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರಿಗೂ ನೊಂದಂತ ಎಲ್ಲ ಯಾರೇ ನಮ್ಮ ಶ್ರೀರಂಗಪಟ್ಟಣ ಇದರಲ್ಲಿ ಯಾರೇ ಸಮಸ್ಯೆ ಇದ್ರೆ ಅವ್ರು ನಮ್ಮ ಪಕ್ಷದ ತಾಲೂಕು ಘಟಕ, ಜಿಲ್ಲಾ ಘಟಕ ಅವ್ರನ್ನ ಸಂಪರ್ಕಿಸಿ ಅದಕ್ಕೆ ಪರಿಹಾರ ಕಂಡುಕೋಬಹುದು ಅಂತೇಳಿ ನಾನು ಈ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತಾ ನನ್ನ ಎರಡು ಮಾತಂತ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ನನ್ನ ಧನ್ಯವಾದಗಳು.
ಇವತ್ತು
ಇವತ್ತು ಬಂದಿರುವಂಥ ಕಾರ್ಯಕ್ರಮ ಏನಪ್ಪಾ ಅಂತ ಅಂದ್ರೆ, ತಾಲೂಕ್ ಪಂಚಾಯಿತಿಯಲ್ಲಿ ಸುಮಾರು 2 ವರ್ಷ 1.5 ವರ್ಷ ನಮ್ಮ ಅರಕೆರೆ ಪಂಚಾಯತಿ ಇರ್ಬೋದು ಮತ್ತೆ ಶ್ರೀರಂಗಪಟ್ಟಣದ ಬರುವಂತ ಕೆಲವು ಪಂಚಾಯತಿಗಳಲ್ಲಿ ಖಾತೆ ಮಾಡ್ದೇ ವಿಳಂಬ ಮಾಡಿ ಅಲಿಸ್ತಾ ಇದ್ದಾರೆ. ಮತ್ತೆ ಖಾತೆ ಮಾಡೋಕ್ಕೆ ಬರೀ ಇರುವಂತ ಫೀಸು 50 ರೂಪಾಯಿ. ಇದನ್ನ ಯಾವುದೇ ತರ ಮಾಹಿತಿ ಕೊಡದೇ ನೀವು ಸ್ಥಳ ಪರಿಶೀಲನೆ ಮಾಡಬೇಕು, ನಿಮ್ಗೆ ಆಗಾಗೈತೆ ಈಗಾಗೈತೆ ತಕರಾರು ಅರ್ಜಿ ಕೊಟ್ಟಿದ್ರೆ ಅಂತೇಳಿ ಉದ್ದೇಶಪೂರ್ವಕವಾಗಿ ಏನೇನು ಅಲಿಗೇಷನ್ ಮಾಡ್ಕೊಂಡು ಇವತ್ತು ಖಾತೆಗಳು ಮಾಡಿದ್ರೆ ವಿಳಂಬ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಅರಕೆರೆ ಪಂಚಾಯಿತಿಯಲ್ಲಿರುವಂಥ ಒಬ್ಬ ಮೃತ್ಯುಂಜಯ ಅಂತ ಒಬ್ಬ PDO panchayat ಅಧಿಕಾರಿ ಶಾಸಕರ ಕೈಗೊಂಬೆ ಆಗಿದ್ದಾನೆ. ಅವನ ಬಗ್ಗೆ ಭ್ರಷ್ಟಾಚಾರ ತೆಗಿತಾ ಹೋಯ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಅವನಿಗೆ ತನಿಖೆ ಆಗ್ಬೇಕು. ಆ ರೀತಿ ಒಂದು ಅವನು ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ. ಆದ್ರೆ ಎಲ್ಲರಿಗೂ ಸುಧಾ ಅವನು ಯಾರಿಗೂ ಮತ್ತೆ ಮೊನ್ನೆ ಮೊನ್ನೆ ಸೆಕ್ರೆಟರಿಗೂ ಸುಧಾ ಹೊಡೆದಿದ್ದಾನೆ ಒಬ್ಬ ಅವರ ಅದರಿಂದ ಕೆಲಸ ಮಾಡುವಂತ ಒಂದು ಹುಡುಗನಿಗೆ, ನಾಗೇಶ್ವರ ಅಂತ ಹುಡುಗನಿಗೂ ಕೈ ಮಾಡಿ ಅದನ್ನ ರಾಜಿ ಮಾಡ್ಕೊಂಡಿದ್ರೆ. ಮತ್ತೆ ಇನ್ನೊಬ್ಬ ಏನೋ ಒಂದು ದಾಖಲೆಗಳನ್ನ ಕೊಡಿ ಅಂತ ಹೇಳಿ ಬಂದಾಗ ಅವ್ರಿಗೂ ಸುಧಾ ಹೊಡೆದು ಅದು ಕಂಪ್ಲೇಂಟ್ ಆಗಿ ಇಬ್ರು FIR ಆಗೈತೆ ಅರಕೆರೆ ಪಂಚಾಯತಿಲಿ. ಆದ್ರಿಂದ ಅವನ ಬಗ್ಗೆ ಕ್ರಮ ತಗೊಳ್ಬೇಕು. ಮತ್ತೆ ಏನು ಅರಕೆರೆ ಪಂಚಾಯತ್ ಇರ್ಬೋದು, ಇತರ ಪಂಚಾಯತಿಗಳಲ್ಲಿ ಏನು ಪೆಂಡಿಂಗ್ ಇದಾವೆ 11A 11B ಆಗುವಂಥವು ಅಂತವನ್ನ ತ್ವರಿತಗತಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಆಗ್ರಹ. ಮತ್ತೆ ಈಗ ನಾವು ತಾಲೂಕ್ ಪಂಚಾಯತಿಗೆ ಈ ಆಫೀಸಿಗೆ ಹೋಗ್ತಾ ಇದ್ದೀವಿ.
ನೋಡಿ ಸರ್, ಹೌದು.
ಸಾಕು, ಸಾಕಷ್ಟು ಮಾಡ್ತಾರೆ.
ಹಾಕಿಲ್ಲ, ಅವ್ರು ಯಾರು
ನೋಡಿ, ಇದು ರೈತ ಖಾತೆ ಮಾಡೋಕ್ಕೆ ಕೊಟ್ಟೈತೆ, ತಗೊಳ್ಳಿ ಅದನ್ನ.
ಇಲ್ಲ, ನೋಡ್ತಾರೆ ಅವರು.
ಇದನ್ನ ಯುವ ಗಮನಕ್ಕೂ ನಾವು ತಂದಿದ್ದೀವಿ ಈಗಾಗಲೇ 7 ತಿಂಗಳಾಯ್ತು.
ಇಲ್ಲ ಇಲ್ಲ, ಅವ್ರು ಹೇಳಿ ಸರ್,
ಅವ್ರು ನೋಡ್ಬಿಟ್ಟು ಹೇಳಿದ್ರು ಎಲ್ಲಿದೆ ಅಂತ. ಫೈಲ್ ಎಲ್ಲಿದೆ, ಬಂದಿದೆಯಾ, ಅಲ್ಲೇ ಕಾನೂನು ಬಿದ್ದಿದೆಯಾ ಪಂಚಾಯತಿನಲ್ಲೇ?
ನೋಡ್ಬಿಟ್ಟು ಹೇಳಿ.
ಅವಿನಾಶ್. ಇವರೆಲ್ಲಿ ಪ್ರಸನ್ನ ಅವರು
ಚೇಂಬರಲ್ಲಿ.
ಕರ್ಕೊಂಬ.
ಎಷ್ಟಾಗಿದೆ ಡೇಟು?
ಕರೆಯೋಣ ಬೇಗ.
2024 7ನೇ ತಿಂಗಳು,
ಎಷ್ಟು ತಿಂಗಳು ಕೊಟ್ಟರು ಇದು?
7ನೇ ತಿಂಗಳು.
ಡಿಸೆಂಬರ್ ಕೊಟ್ಟಿರೋದು, ಡಿಸೆಂಬರು.
7ನೇ ತಿಂಗಳು.
ಈ ಡೇಟ್ ತೋರಿಸಿ, ಡೇಟ್ 2024 ಹಂಗೆ ಹೇಳಿ.
ದಿನಾಂಕ 12 7ನೇ ತಿಂಗಳು.
ಮಾಹಿತಿ ಇದ್ದಂಗೆ ತಗೊಬರ್ಬೇಕು.
12 7ನೇ ತಿಂಗಳು ಕೊಟ್ಟಿರೋದು, ವರ್ಷ ಆಯಿತು.
ಎಲ್ಲ ತಗೊಂಡು ಇರೋರ್ಗೆ ವಾಸ್ತವ ದಂಡ ಬೀಳ್ತದ.
ಇನ್ನೇನು ವರ್ಷ ಆಯಿತು.
ಹಾಂ, ಹಂಗೆ ಖಾತೆ ಮಾಡಿ ಕೊಟ್ಟರೆ
ಅದು
ಇದೇ ಕಡಿಮೆ ಪಂಚಾಯತಿಗಳಲ್ಲಿ 2 ವರ್ಷ ಆಗಿದ್ರು
ಹ್ಞೂ ಹ್ಞೂ ಇನ್ನೂ ಕೆಲವು ದಾಖಲೆಗಳು ಬರ್ತವೆ, ನಾನು ಎಲ್ಲ ಹೇಳಿದ್ದೀನಿ. ಅವ್ರಿಗೆ ಏನೇನೋ ಸ್ವಲ್ಪ ಭರವಸೆ ಕೊಟ್ಟು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ನಾನು ಸುಮಾರು ಹೇಳಿದ್ದೀನಿ ಮನೆ ಮನೆ ಏನಾದ್ರು.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರಲಿ, ಮಾತಾಡಲಿ, ಹೇಳ್ತೀನಿ ಅವ್ರಿಗೆ. ಅಲ್ಲ, ಅವರು ಲಂಚ್ ಏನಾರು ಇಟ್ಟಿದ್ದಾರಾ
ಹಾಂ,
ಎಲ್ಲಿದ್ದೀರಾ ಸರ್?
ಕೇಳ್ತೀನಿ.
ಬನ್ನಿ ಎಲ್ಲಿದ್ದೀರಿ?
ಈ ಕಡೆ ಬನ್ನಿ.
ನಾನು
ಈ ಕಡೆ
ಸ್ವಲ್ಪ
ಆರ
ID card contact ಬೇಸಾ ಇಲ್ಲ ಕೊಡ್ತಾರೆ, ಇಸ್ಕೊಳ್ಳಿ. ಅವ್ರದ್ದು
ಈಗ ನಮ್ಗೆ ಒಂದು ನಿಮಿಷ, ಈಗ ನಮ್ಗೆ ಬೇಕಾಗಿರೋದು ಇದಕ್ಕೆ ಸಂಬಂಧಪಟ್ಟಿದ್ದು ನಿಮ್ಮ ಹತ್ರ ಬಂದಿದೆ, ಇನ್ನೂ ಅರ್ಕೆರೆಯಲ್ಲಿ ಇದೆ. ಅರ್ಕೆರೆ ಇದ್ರೆ ಯಾಕೆ ಕಳಿಸಿರೋ ಒಂದು ವರ್ಷ ಆದ್ರೂ ಅವನ್ನ ಶಿಸ್ತು ಕ್ರಮಕ್ಕೂ ಬರಿಬೇಕು. ಈಗಲೇ ನೀವು ಯಾಕೆ ಒಂದೊಂದು ವರ್ಷಕ್ಕಂತ ಫೈಲ್ ಇಟ್ಕೊಳ್ತೀರಿ ಅಥವಾ ಹಿಂಬರನ್ನು ಕೊಡೋದಿಲ್ಲ ಏನಕ್ಕೆ ಅಂತ ಕೇಳಬೇಕು.
ಖಾತೆ ಏನಕ್ಕೆ ಮಾಡಿಲ್ಲ?
ಈಗ ಮಾಹಿತಿ ಬೇಕು ಮೇಡಮ್, ಅವ್ರು ಕೇಳಬೇಕು ಮಾಹಿತಿ.
ನೀವೇ ಈಗಲೇ ಮಾಹಿತಿ ಬೇಕು ನಮಗೆ.
ಈಗ ಮಾಹಿತಿ ಬೇಕು ಈಗ ನಾವು.
ಇದೇನಕ್ಕೆ ಇಂಥವ್ರೆ ಅನ್ನೋದು ಬೇಕು.
ಏನಾಗಿರ್ಲಿ.
ಅದೇನಾಗಿದೆ ಇಲ್ಲ, ಸರಿಯೋ ತಪ್ಪೋ ಅದಾರು ಬೇಕು ಈಗ.
ಹ್ಞೂ
ಮಾಡ್ತಾರೋ ಮಾಡಲ್ವೋ
ಅಲ್ಲ, ಈಗ ಯಾಕೆ ಹಂಗೆ ಇಟ್ಕೊಂಡವ್ರೆ ಬೇಕಲ್ಲ ಕಾರಣ.
ಅಲ್ಲ, ಕಾರಣ ಬೇಕು.
ಕಾರಣ ಬೇಕು.
ಮಾಡದೆ ಸುಮ್ಮನೆ ಉಡಾಫೆ ಉತ್ತರ ಕೊಡಂಗಿಲ್ಲ.
ಇದು 4ನೇ ತಿಂಗಳು ಅಂದರೆ 11 ತಿಂಗಳಾಯಿತು.
ಅದು ಕಾರಣ ಕೊಡಬೇಕು, ಏನಕ್ಕೋಸ್ಕರ ಮಾಡಲ್ಲ, ಸಮಸ್ಯೆ ಏನು, ಅದು ಕಾರಣ ಕೊಡಲಾರ್ದಂಗೆ ಇದು ಮಾಡ್ಬಿಡ್ತೀಯ. ಸುಮ್ಮನೆ ಓಡಾಡ್ಸೋದಲ್ಲ ಮಾತು.
ಬನ್ನಿ ಸರ್.
ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಯಾರು ವ್ಯಕ್ತಿ ಅನಾಮಿಕತೆಯಲ್ಲಿ ತಕರಾರು ಅರ್ಜಿ ಕೊಡಿಸೋದು, ಅವರಿಂದ ತಕರಾರು ಅರ್ಜಿ ಕೊಟ್ಟಾಗ ಅವ್ರಿಗೆ ಲಂಚ ತಗೊಳಕ್ಕೆ ಒಂದು ಅವಕಾಶ ಆಗುತ್ತಲ್ಲ, ಆ ರೀತಿ ಮಾಡ್ಕೊಂಡು ಅಕ್ರಮವಾಗಿ ಮಾಡ್ತಾ ಇದ್ದಾರೆ.
ಹ್ಞೂ ಈಗ
ಅದು ಎಲ್ಲ ಪಂಚಾಯತಿಗಳಲ್ಲೂ ನಡೆಯುವಂಥ ಒಂದು.
ಇರಿ ಇರಿ ಅವರು
ಯಾರು ಕ್ವಶನ್ ಮಾಡ್ತಾರೆ ಅವ್ರ ಮೇಲೆ.
ನೀವು ಹೇಳಿದ್ರೆ ಅನಾಮಿಕ ವ್ಯಕ್ತಿಗಳು ಕೊಡಿಸ್ತಾರೆ ಅಂತ ದಾಖಲಾತಿ ಇಲ್ದಂಗೆ ಅವ್ರು ಇವ್ರು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ.
ಹಾಂ, ಆಗಲ್ಲ.
ಇವ್ರ ಮೇಲೆ ಕೇಸ್ ಮಾಡ್ಬೋದು, ಮಾಡಿ ಇವ್ರ
ಅದೇ
ಇದೇ ಮೊದಲು ಇದು ಮಾಡಿದ್ರೆ PDO ಮೇಲೆ ಮೊದಲನೇ ಕೇಸ್ ಇಲ್ಲಿಂದ ಶುರುವಾಗಲಿ.
ಮೇಲೆ ಕೇಸ್ ಮಾಡಿ. ಅವ್ರು ಸುಮ್ಮನೆ ಸುಮ್ಮನೆ ಕೊಟ್ಟರು ಅಂತ ದಾಖಲೆ ಮಾಡಂಗಿಲ್ಲ.
ನಮ್ಮ ಅನ್ನೋದು ಜನರ ಬಗ್ಗೆ ಅರ್ಥ ಆಗಲಿ.
ಅದು ಮೂಲ ದಾಖಲಾತಿ ಬರಬೇಕು.
ನಿಮ್ಮರನ್ನು ಕೊಟ್ಟಿರೋಲ್ವ ನಿಮ್ಗೆ?
ಏನು ಅದೇ ಈಗ ಅರ್ಜಿ ಕೊಟ್ಟಿದ್ದಕ್ಕೆ ಅಷ್ಟೇ.
ನಿಮ್ಮರನ್ನು ಕೊಟ್ಟಿರೋ ಸುಮ್ಮನೆ ನೀವು ಕೊಟ್ಟಿದ್ದೀರಿ ಅಷ್ಟೇ, ಅದಕ್ಕೆ ನಿಮಗೆ ಏನು ಕೊಟ್ಟಿಲ್ಲ ಅಂತ ನಿದ್ದೆ ಮಾಡ್ತಾ ಇದ್ದೀವಿ ಅರ್ಜಿ ಅಲ್ಲೇ.
ಏನು ಏನು ಮಾಡಿಲ್ಲ. ಹ್ಞೂ
ಸುಮ್ಮ ಸುಮ್ಮನೆ ಯಾರೋ ತಕರಾರು ಅರ್ಜಿ ಕೊಟ್ಟರು ಅಂತ ತಗೊಳಕ್ ರೂಲ್ಸೇ ಇಲ್ಲ ಅವರು.
ಅದನ್ನ ಇದು CEOಗೆ ಟ್ಯಾಗ್ ಮಾಡಿ, ಅದೇನ ಲೈವ್
ಹ್ಞೂ
ಅದು ಮೂಲ ದಾಖಲಾತಿಗಳು ಇಸ್ಕೊಂಡು ಇದು ಮಾಡ್ಬೇಕು, ತಡೆದ್ನೇ ಕೊಡ್ಬೇಕು.
CEO tag ಮಾಡಿ.
4 ವರ್ಷ ಆಯ್ತು ನಮ್ಮ ಅಕ್ಕನ ಮೇಲೆ, 4 ವರ್ಷ ನಡೀತಾ ಐತೆ. ಹಾಂ, ಅದೊಂದು ಜೆರಾಕ್ಸ್ ಕೊಡಿ ಮೇಡಮ್ ಅದು ನನಗೆ.
ನಮಗೆ ಕೊಡ್ತಾರದು.
ಹ್ಞೂ, ಅಲ್ಲ ನಮ್ದು ಬೇಕಾದ್ರೆ ಅವ್ರು ಕೇಳಬೇಕಾರೆ.
ಈಗ ನೋಡಿ ಏನಾಗಿದೆ ಅಂದರೆ, 7ನೇ ತಿಂಗಳಲ್ಲಿ ಕೊಟ್ಟಿರೋದು, ಈ 2 ತಿಂಗಳು ಹೋದ್ರೆ ಒಂದು ವರ್ಷ ಆಯಿತು.
ಹಾಂ ಹಾಂ, ವರ್ಷ ಆಯ್ತು.
ಅರ್ಜಿ ಎಲ್ಲಿದೆ ಅಂತ ಇವ್ರಿಗೂ ಮಾಹಿತಿ ಇಲ್ಲ.
ಇಲ್ಲ.
ಸೊ ಅಲ್ಲಿ ಸಂಬಂಧಪಟ್ಟ ಯಾರು PDO ಇದ್ದರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಪಂಚಾಯತಿನ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ಸರ್ಕಾರ ಸೂಕ್ತ ಸೌಲಭ್ಯಗಳು ಕೊಟ್ಟು ಒಬ್ಬ ಅಧಿಕಾರಿನ ನೇಮಿಸಿರ್ತಾರೆ. ಅಧಿಕಾರಿ ಅದೇನಾಗಿದೆ ಅಂತ ಹಿಂಬರನೂ ಕೊಟ್ಟಿಲ್ಲ.
ಹ್ಞೂ
ಈಗ ಯಾರು ಸದರಿ ಮನವಿ ರಿಕ್ವೆಸ್ಟ್ ಮನವಿ ಕೊಟ್ಟಿದ್ರು ಅವ್ರಿಗೊಂದು ಹಿಂಬರಹ ಕೊಡಬೇಕಿತ್ತು, ಅರ್ಜಿ ತಪ್ಪಿದೆ ಅಥವಾ ಯಾರೋ ತಕರಾರು ಕೊಟ್ಟಿದ್ರೆ ಅಥವಾ ಏನಾಗಿದೆ ಅನ್ನೋ ಮಾಹಿತಿನೂ ಕೊಟ್ಟಿಲ್ಲ. ಅಂದರೆ ಅವ್ರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಡ್ಯೂಟಿನಲ್ಲಿ ಅಂತ. ಹಣ ಕೊಟ್ಟರೆ ಕೆಲಸಗಳು ಅಲ್ಲೇ ಆಗ್ತದೆ. MLAಗಳು, ರಾಜಕೀಯ ಪುಡಾರಿಗಳು, ಆ ಥರದವರಾದರೆ ಯಾವುದೇ ಕೆಲಸಗಳು ಯಾವುದು ತಕರಾರು ಇರೋದಿಲ್ಲ, ಯಾವ ಸಮಸ್ಯೆನೂ ಇರೋದಿಲ್ಲ, ವಾರ ವಾರದಲ್ಲೇ ಆಗಿರುತ್ತೆ.
ಹಾಂ, ಹೌದು ಹೌದು.
ನಮ್ಮಂಥ ಮುಗ್ಧ ರೈತರು, ಮುಗ್ಧ ಜನಗಳು ಏನಾರ ಅರ್ಜಿ ಕೊಟ್ಟರೆ ಅರ್ಜಿಗಳು ಕಾಲು ಅಲ್ಲೇ ಮಲಗಿರ್ತದೆ. ನಮ್ಮ KRS ಪಾರ್ಟಿಯವರೇ ಬಂದು ಚಾವಟಿ ಹಿಡ್ಕೊ ಹೊಡೆದು ಏಳಿಸ್ಬೇಕಾಗಿದೆ.
ದುಡ್ಡು ಕೊಟ್ಟರೆ ಅವರೇ ಮನೆ ಬಾಗಿಲು ತೊಗೊಂಡೋಗಿ ಕೊಟ್ಬಿಡ್ತಾರೆ.
ಇಲ್ಲ ಇರಪ್ಪ, ಜಾಸ್ತಿ ಅವ್ರು ತಗೊಬರ್ಲಿ, ಹೊರಗಡೆ ಮಾತಾಡೋ ನಾವು.
ಎಂಥ ಸಮಸ್ಯೆ ಮಾಡ್ತಾ ಇದ್ದಾರೆ PDOಗಳು. ಅತಿ ಹೆಚ್ಚು ಇವತ್ತು ಬೆಂಗಳೂರಲ್ಲಿ ವಿಧಾನಸೌಧ ಬಿಟ್ಟರೆ ಅತಿ ಹೆಚ್ಚು ರಾಜಕಾರಣ ನಡೆಯೋದು ಗ್ರಾಮ ಪಂಚಾಯತಿಗಳಲ್ಲಿ ಅನ್ನೋದು ಇದರಲ್ಲೇ ನಿದರ್ಶನ ಆಗ್ತಾ ಇದೆ. ನೋಡೋದ ಈ ಅರ್ಜಿ ಒಂದು ವರ್ಷ ಆದರೂ ಯಾಕಾಗಿಲ್ಲ, ಏನಾಗಿದೆ ಇವತ್ತೇ ಮಾಹಿತಿ ಈ ಕ್ಷಣದಲ್ಲಿ ತೆಗೆದು ನಿಮ್ಗೆ ಲೈವಲ್ಲೇ ಕೊಡ್ತೀವಿ. ಜನಗಳು ನೋಡಿ, ನೀವು ವೋಟ್ ಮಾಡಿದಿರೋ ರಾಜಕಾರಣಿಗಳು ಅವ್ರೇನು ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ನೋಡಿ. ಬನ್ನಿ,
ಇಲ್ಲೇ ಬರಲಿ, ಬರ್ತಾರೆ, ಇಲ್ಲೇ ವೆಯ್ಟ್ ಮಾಡೋಣ.
ಬನ್ನಿ, ಇಲ್ಲೇ ಬನ್ನಿ. ಅವರು ಬರಲಿ.
ಫೋನ್ ಮಾಡ್ತಾವ್ರ ಇವಾಗ ಮಾಡಲಿ.
ಇಲ್ಲ ಸರ್,
ಹ್ಞೂ
ಆ ಕಡೆ ಹೋಗಿ ಮಾತಾಡೋದು ಅವ್ರು. ಇದೇನು ಬೇರೆ ಕೇಳ್ತಾರೆ,
ಎಲ್ಲ ಪಂಚಾಯತ್ಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಯಾರ್ಯಾರು ID card, ಯಾರು IDK ನೌಕರರಿದ್ದಾರೆ ಹಂಗೆ ಪ್ರಶ್ನೆ ಮಾಡಿ
ಅವ್ರು ಕೇಳ ಯಾರು ಕಂಪ್ಯೂಟರ್ ಕೂತವ್ರೆ ಸರ್ಕಾರಿ ಅಧಿಕಾರಿನ ಯಾರು ಅಂತ ಅರ್ಥ ಆಗ್ತಾ ಇಲ್ಲ.
ಹೇಳಿ ಅವ್ರು ಬರೋಗಂಟ.
ಮೇಡಮ್ ನಮಸ್ಕಾರ.
ಮೇಡಮ್ ಅವರೇ, ನೀವು ಸರ್ಕಾರಿ ಅಧಿಕಾರಿನ ಔಟ್ ಸೈಡ್ ಸರ್?
ನಮ್ಮ ಫಲಕ ಹಾಕ್ಬೇಕು ಮುಂದೆ, ನೀವೇನು ಕೆಲಸ ಮಾಡ್ತೀರ ಅನ್ನೋದು ನಮ್ಮ ಫಲಕ ಹಾಕ್ಬೇಕು.
ID card ಹಾಕಬೇಕು ಅಂತ ಆದೇಶ ಇದೆ.
ID card ಹಾಕಿದ್ರೆ okay,
ID card ಕೊಡ್ಬೇಕಾ?
ನಿಮ್ಮ ಪದನಾಮ ಅಂಟಿಸಿ ಅಲ್ಲಿ ಜನಕ್ಕೆ ಗೊತ್ತಾಗಬೇಕು ನಿಮ್ದು ಯಾವ ಡ್ಯೂಟಿ, ಯಾವ್ದಕ್ಕೆ ಸಂಬಂಧಪಟ್ಟದ್ದು ಜನಕ್ಕೆ ಬಂದಾಗ ಗೊತ್ತಾಗಬೇಕಲ್ಲ.
ಮುಂದೆ ನಮ್ಮ ಫಲಕ ಹಾಕ್ಬೇಕು.
ಯಾವ್ದು ಡ್ಯೂಟಿ ಯಾವುದು ಮೇಡಮ್ ನಿಮ್ಮದು? ಯಾವುದು work?
FTನಾ? Okay.
First division clerk ಅಲ್ಲಿ ಹಾಕಿ ಅಂಟಿಸಿದ್ರೆ ಬಂದವ್ರು ಗೊತ್ತಾಗುತ್ತೆ ನೀವು ಯಾರು,
ಮುಂದೆ ಎಲ್ಲಿದ್ದಾರೆ ಮಾಡಿ, ಜನಗಳಿಗೆ ಗೊತ್ತಾಗ್ಬೇಕು ನೀವೇನು ಕೆಲಸ ಮಾಡ್ತೀರ ಅನ್ನೋದು.
ನಿಮ್ಮ ಹೆಸರು, ಫೋನ್ ನಂಬರಲ್ಲಿ ಹಾಕಿ.
ಮೇಡಮ್ ನೀವು ಹಾಂ ಹೌದು ಸರ್, ಆದರೂ ಆಗಲೇ ID card ಹಾಕ್ಬೇಕು,
ID card ತಗೊಳ್ಳಿ.
ನಿಮ್ಮ ಯಾರು ಗುತ್ತಿಗೆ ತಗೊಂಡಿದ್ದಾರೋ ಅವ್ರ ಕಡೆಯಿಂದ ID card ಬರುತ್ತೆ, ಅದನ್ನ ಹಾಕಬೇಕು ನೀವು ಇಲ್ಲಿ.
ಒಳ್ಳೆ ಕೆಲಸ ಮಾಡಿ. ನಿಮ್ಮ ಈ ಹತ್ರನೇ ಕೇಳಿ, ಎಕ್ಸಿಕ್ಯೂಟಿವ್ ಆಫೀಸರ್ ಹತ್ರ ಎಲ್ಲಿಗೂ ಹೋಗಲ್ಲ, ಅವರೇ ಕೊಡಬೇಕು. ಕೆಲಸ ಮಾಡಿ ಮೇಡಮ್ ಹಾಕೊಂಡು.
ಶಿವ ಕೊಡ್ಬೇಕು ಇವ್ರ ಬಗ್ಗೆ ಅಣ್ಣ, ಶಿವ ಕೊಡ್ಬೇಕು.
ಇವ್ರದ್ದೇ.
ಕೊಡೋಣ ಮಂಗೆ ಕೊಡೋಣ.
ಹಾಂ ಅಣ್ಣ,
ಮಗು ಯಾರ್ದು?
ಮೇಡಮ್ ಮಗು ಯಾರ್ದಿದು?
ಸರ್ ನಮ್ಮದೇ.
ರಜಕ್ಕೆ ಕರ್ಕೊ ಬಂದಿದ್ದೀರಾ?
ಇಲ್ಲ ಸರ್, ಇದು ಅವ್ರ ಅಪ್ಪ ಬರ್ತಾರೆ, ಕಳಿಸ್ತೀನಿ. ಊರಿಂದ ಕರ್ಕೊಬಂದಿದ್ದೀವಿ,
ಸರಿ ಸರಿ.
ಆಯ್ತು,
ಮಧ್ಯಾಹ್ನ ಕಳಿಸ್ತೀನಿ.
ನಿಮ್ದು ಹಂಗೆ ಇದು ಡಿಸ್ಕ್ರಿಪ್ಷನ್ ಏನು ಕೆಲಸ ಇದೆಯಲ್ಲ, ಒಂದು ಬೋರ್ಡ್ ಹಾಕ್ಬೇಕಲ್ವ, ಅದು ಪದನಾಮಗಳು ಹಾಕಬೇಕು, ವರ್ಕ್ ಏನು ಅಂತ ಹಾಕಬೇಕು, ನಿಮ್ಮ ಫೋನ್ ನಂಬರ್ಗಳು ಹಾಕಬೇಕು, ಇಲ್ಲ ಸಿಕ್ಕಿಲ್ಲ ಅಂತ ಕನೆಕ್ಟಾಗೆ ಏನು ಕಾನೂನು ಇದೆ ಅದನ್ನು ನೀಟಾಗಿ ಪಾಲಿಸ್ಬೇಕು.
ಈ ಪದನಾಮ ಹಾಕೊಳ್ಳಿ ಒಂದು. ಆಮೇಲೆ ಎಲ್ಲ ಟ್ಯಾಗ್ಗಳು ಚೇಂಜ್ ಮಾಡ್ಕೋಬೇಕು ನೀವು. ಸರ್ಕಾರ ಸುತ್ತೋಲೆ ಹೊಡ್ಸಿದೆ ಅಲ್ಲ, ಟ್ಯಾಗ್ಗಳು ಚೇಂಜ್ ಮಾಡ್ಕೋಬೇಕೀಗ.
ಏನು ಹಾಂ, ಈಗ
ಸರ್ಕಾರ ಸುತ್ತೋಲೆ ಹೊಡ್ಸಿದೆ, ರೆಡ್ ಮತ್ತೆ ಯೆಲ್ಲೋ ಟ್ಯಾಗ್ ಹಾಕಬೇಕು ಅಂತ ಸರ್ಕಾರದ ಸುತ್ತೋಲೆ ಹೊಡ್ಸಿದೆ, ಅದೊಂದು ಹಾಕೊಳ್ಳಿ.
ಈ ಥರ ಈ ಮೇಡಮ್ ಇದೆಯಲ್ಲ, ಈ ಥರ ಬರುತ್ತೆ ಟ್ಯಾಗು ಎಲ್ಲ ಕೊಟ್ಟಿದೆ, ಈ ಕರ್ನಾಟಕ ಸರ್ಕಾರದ ಅಂತಲೇ ನೇಮ್ ಬರುತ್ತೆ ಎಲ್ಲ ಇದೆ.
ಮೇಡಮ್ ಹಾಕೊಂಡಾರ ಅದು.
ಹಾಂ,
ಅಲ್ಲ, ಟ್ಯಾಗ್ ಚೇಂಜ್ ಮಾಡಬೇಕು.
ಬಂದಿದ್ದು
ಕರ್ನಾಟಕದ್ದು ರೂಲ್ಸ್ ಪ್ರಕಾರ ಆದೇಶ ಪ್ರಕಾರ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ, ಮತ್ತೆ ಕೆಂಪು ಮತ್ತೆ ಯೆಲ್ಲೋ ಕಲರ್ದು
ಸರ್, ಮಾಡ್ತೀವಿ.
ಇಲ್ಲೇ ಇದೆ ನೋಡಿ, ಮೇಡಮ್ ಹತ್ರ ಇದೆ ನೋಡಿ ಆ ಥರ.
ಟ್ಯಾಗ್ ಹಾಕಬೇಕು. ರೂಲ್ಸ್ ಇರೋದ್ರಲ್ಲಿ ಈಗ ಹೊಸ ಆದೇಶ ಆಗಿದೆ. ಅಲ್ಲ, ಆಗ 6 ತಿಂಗಳಾಯ್ತಪ್ಪ, ಏನು ಯಾರು ಹಾಕೇ ಇಲ್ಲ.
ಇಲ್ಲ.
ಅಟೆಂಡ್ ಮಾಡಿ ಮಾಹಿತಿ ತಿರ್ಗಾ ಮನೆ ಅಟೆಂಡ್ ಮಾಡಿ. GP ಎಲ್ಲ ಬಂದಿತ್ತು, ಹೋಗ್ಬಿಟ್ಟು ಮೀಟಿಂಗ್ ಅಟೆಂಡ್ ಮಾಡಿ.
ಸಾಹೇಬ್ರು ಮೀಟಿಂಗ್ ಅಲ್ಲಿ ಇದ್ದಾರೆ ಸರ್.
ನಾವು ಮೇಡಮ್ ಸಾಹೇಬ್ರಿಗೆ ನೀವು ಆಲ್ರೆಡಿ ಒಂದು ತಿಂಗಳೇ ಬಂದಿದ್ದು, ನಾವು ಇದ್ರ ಬಗ್ಗೆ ಅವ್ರಿಗೆ ವಾಟ್ಸಪ್
ಅಲ್ಲೇ ಇರೋ ನೀನು.
ಮಾಹಿತಿ ಕೊಟ್ಟೋಗಿದ್ದೀವಿ.
ಮಾಡಿ ಅಂತ ಹೇಳಿದ್ರು. ಮಾಹಿತಿ ಕೊಟ್ಟು ಹೋಗಿದ್ದೆ.
ಮೇಡಮ್, ಯಾವ ಮೀಟಿಂಗಲ್ಲಿ ಮೇಡಮ್ ಅವರು?
MLA sir meeting ಅಲ್ಲಿ.
MLA ಎಲ್ಲಿ?
ಈಗ ಸದ್ಯಕ್ಕೆ ನಾವು ಒಂದು ನಿಮಿಷ, ಈ ಅವಶ್ಯಕತೆ ನಮಗಿಲ್ಲ. ನಾವು ಒಂದು ಮನವಿ ಪತ್ರ ತಂದಿದ್ದೀವಿ. ಎಲ್ಲಿ ಅದು ಮನವಿ ಪತ್ರ ಕೊಡಿ.
ಒಂದು ಜೆರಾಕ್ಸ್ ಇರ್ತಾರೆ.
ನಮ್ಗೆ ಈಗ EO ಅವಶ್ಯಕತೆ ಇಲ್ಲ. ನಾವು ಬೇಕಾದ್ರೆ CEO ಹತ್ರ ಹೋಗ್ತೀವಿ, ನೋ ಪ್ರಾಬ್ಲಮ್. ನಮ್ಗೆ ಬೇಕಾಗಿರೋದು ಈ ಮನವಿ ಪತ್ರ 7ನೇ ತಿಂಗಳಲ್ಲಿ ಕೊಟ್ಟದ್ದು ಎಲ್ಲಿದೆ, ಅಥವಾ
ಬರ್ತೀವಿ, ಹೋಯ್ತೀವಿ ಈಗ ನಾವು.
ಫೋನ್ ಮಾಡಿ PDOಗೆ ಮಾಡಿ. ಎಲ್ಲಿಂದ
PDO ಕ್ರಮ ಕೈಗೊಂಡಿಲ್ಲ, ಯಾಕೆ ಇಲ್ಲಿವರೆಗೆ ಮಾಡಿಲ್ಲ ಅಂತ ಕೇಳ್ಕೊಂಡಿವಿ ನಾವು. EO ಹತ್ರ ಕಾಫಿ ತಿಂಡಿ ಮಾಡ್ಲಿಕ್ಕೆ ಬಂದಿಲ್ಲ.
ಡೀಟೇಲ್ಸ್ PDOಗೆ ಮಾಡಿ. ಏನು ಕೆಲಸ ಮಾಡಿ?
ಕೊಡಿ ಜೆರಾಕ್ಸ್ ಕೊಡೋದ ಅದೊಂದು ಡೌಟ್ ಆಯ್ತಲ್ಲ.
ಸರಿ, ಹಂಗಂತ ಹೇಳ್ಬೇಕಾ? ಸರ್, ಇವಾಗ ಅವ್ರಿಗೆ ಮಾಡಿದ್ವಿ, ಅವ್ರು ಹೇಳ್ತಿದ್ದಾರೆ ಬಾಡಿನಲ್ಲೇ ಏನೋ ಮಾಡಬೇಡಿ ಅಂತ ಹೇಳಿದಾರಂತೆ.
ಹ್ಞೂ ಅದು ಹಿಂಬಲ ಕೊಡ್ಬೇಕು ತಾನೆ.
ಅದಕ್ಕೆ ಇವಾಗ ಅದಕ್ಕೆ ಇವ್ರ ಅಮ್ಮಲ್ಲಿ ಹೇಳಿದ್ದಾರೆ, ಕೊಟ್ಟು ಆಗ್ಲೇ 7ನೇ ತಿಂಗಳಲ್ಲಿ.
ಈಗ ನೀವು ಹೇಳಿ ಕೊಡೋದಲ್ಲ ಮೇಡಮ್. ಎಷ್ಟು ಡೇಟ್ ನೋಡಿ ಇಲ್ಲಿ. ಫಸ್ಟ್ ನೀವು ಹೇಳೋದು ಅರ್ಥ ಆಯ್ತು ಮೇಡಮ್, ನೀವು ಹೇಳೋದು ನನಗೆ ಅರ್ಥ ಆಯಿತು.
ಇದು ಗ್ರಾಮ ಪಂಚಾಯತಿಗೆ
ಗ್ರಾಮ ಪಂಚಾಯಿತಿ ಜನರಲ್ ಬಾಡಿ ಮೀಟಿಂಗಲ್ಲಿ ಮಾಡಬೇಡಿ, ತಡೆ ಹಿಡಿದಿದ್ರೆ ಅಂತ ಹೇಳಿದ್ರೆ ನಮ್ಗೆ ಹೇಳಿದ ತಕ್ಷಣ ಅರ್ಥ.
ಅವರು ರೈಟಿಂಗಲ್ಲಿ ಕೊಡ್ಬೇಕಿತ್ತು.
ಒಂದು ನಿಮಿಷ ನಾನು ಪೂರ ಹೇಳ್ಕೊಂಡು ನಾನು ಹೇಳೋ ಗಂಟೆ ಕೇಳ್ಕೊಳ್ಳಿ. ನೀವು ಹೇಳಿದ ತಕ್ಷಣ ನಮ್ಗೆ ಅರ್ಥ ಆಗೋದು ಯಾಕೆ ಇದೊಂದು EO office ಇದೊಂದಕ್ಕೆ ಬರೋದಿಲ್ಲ, ನಾವೆಲ್ಲ ಜಿಲ್ಲೆ ತಾಲೂಕು ಎಲ್ಲ ಓಡಾಡೋದ್ರಿಂದ ಇದು ಸುವಿ ಅನ್ನೋವಾಗಲೇ ನಮ್ಗೆ ಅರ್ಥ ಆಯಿತು.
ಹೇಳಿ ಸರ್. ಆಯ್ತು,
ಅದಕ್ಕೆ ಯಾಕೆ ಹಿಂಬರ ಹಾಕೊಡ್ಲಿಲ್ಲ? ಅದು ಕ್ರಮ ಕೈಗೊಳ್ಳೋರು ಯಾರು?
ನಮ್ಗೆ ಇವಾಗ ಒಂದು ಅರ್ಜಿ ಕೊಡಿ ಸರ್.
ಈಗ ನೀವು ನಾವು ಕೊಡೋದಿಲ್ಲ, ಇದ್ರ ಮೇಲೆ ನೀವೇ
ಇವಾಗ
ಅಷ್ಟೇ.
ಒಂದು ನಿಮಿಷ ನೀವು ಮಾತಾಡಬೇಡಿ.
ಅಲ್ಲ, ನಮಗ್ ಬಂದಿದ್ರೆ ನಾವು ಇದ್ ಮಾಡೋವು ಸರ್, ನಮಗ್ ಬಂದಿಲ್ಲ ಇದು.
ಸ್ವಯಂ ಪ್ರೇರಿತ ದೂರು, ಸ್ವಯಂ ಪ್ರೇರಿತ ಒಂದು ನಿಮಿಷ ನಾನು ಮಾತಾಡ್ತೀನಿ, ನಾನು ನನ್ನ ಜೊತೆ ಮಾತಾಡಿ.
ನೀವು ಸ್ವಯಂ ಪ್ರೇರಿತವಾಗಿ ಚಾರ್ಜ್ ಮಾಡ್ತಾರೆ. ಸರಿ ಸರಿ.
ಸ್ವಯಂ ಪ್ರೇರಿತ ದೂರನ್ನ ಈಗಲೇ ದಾಖಲು ಮಾಡಿ PDO ಮೇಲೆ ಕ್ರಮ ಕೈಗೊಳ್ಳಬೇಕು.
ಈಗ ನಮ್ಗೆ ಅರ್ಜಿ ಕೊಡಿ ಸರ್, ನಾವು ಕ್ರಮ ತಗೋತೀವಿ.
ನಾವು ಕೊಡೋದಿಲ್ಲ ಇದನ್ನ. ಸ್ವಯಂ ಪ್ರೇರಿತ ಹಾಕೊಳ್ಳಿ, ಸುಮೋಟೋ ಹಾಕೊಳ್ಳಿ, ಎಲ್ಲರಿಗೂ ಅರ್ಜಿ ಕೊಡಬೇಕು ಅಂತ ಏನಿಲ್ಲ.
ಈಗ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಗ್ರಾಮ ಪಂಚಾಯತಿಗೆ ನೀವು ಕೊಟ್ಟಿದ್ದೀರಾ, ನೀವು
ನಾವು ದೂರು ಕೊಡೋದಿಲ್ಲ. ಸ್ವಯಂ ಪ್ರೇರಿತವಾಗಿ ನೀವು ದೂರು ಈಗಲೇ ದಾಖಲು ಮಾಡಿ.
ಹಾಂ
ನೀವು ನಿಮ್ಗೆ ಅಧಿಕಾರ ಇದೆ, ಸ್ವಯಂ ಪ್ರೇರಿತ ಸುಮೋಟೋ ಕೇಸ್ ತಗೊಳಕ
ಟೊಮೊಟೊ ಬರುತ್ತೆ, ಟೊಮೊಟೊ ದೂರ
ಮಾಡಿ.
ಇದೆ, ಮಾಡಿ.
ಹಾಕಬೋದು.
ಎಲ್ಲರಿಗೂ ನಮ್ಮನ್ನೇ ಕೊಡಿ, ನಾವು ಕೊಟ್ಟಿರೋದ್ರ ಮೇಲೆ ಕ್ರಮ ಕೈಗೊಳ್ಳಿ. ಈಗ ನೀವು ಸುಮೋಟೋ ಹಾಕಿ, ಸುಮೋಟೋ ಹಾಕ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ.
ಸರಿ.
ಕೊಡ್ತಾರಂತೆ ಸರ್ ಅವರು.
ಅವ್ರು ಇವಾಗ ನೀವು ಹೇಳೋದ್ ಮೇಲೆ ಅದು ನಾವು ಬಂದು ಗಲಾಟೆ ಮಾಡಿದ್ರೆ ಕೊಡೋದಲ್ಲ. ಇಲ್ಲಿ ಗಂಟೆ ಕೊಡದೇ ಇರೋದಕ್ಕೆ ಯಾಕೆ ಅಂತ ಕಾರಣ ಕೇಳಿ ಸುಮೋಟೋ ಕೇಸ್ ಮಾಡಿ ಅಂತ ನಾವು ನಿಮ್ಗೆ ಕೇಳ್ತಾ ಇರೋದು.
ಏನಕ್ಕೆ ಕೊಟ್ಟಿಲ್ಲ ಅವರು? ಅವ್ರೇನು ಒಂದು ಇನ್ನೊಂದು ಮಾತು ಹೇಳಿದ್ರು. ಅವ್ರು ಏನು ಹೇಳಿದ್ರು, ನಾನು ದೂರ ಇಲ್ಲಿ ಕೊಟ್ಟರೆ ನೀವು ಹತ್ರ ಕೇಳಿ ಅಂತ ಹೇಳಿದ್ರು.
ಹೇಳಿ.
ನಾವು ಈ ಹತ್ರ ಬಂದು ಸಂಪರ್ಕಿಸ್ದೋ, ಅವ್ರೇನು ಇದ್ರೊಳಗೆ ಅವ್ರು ಇದು ಮಾಡಿಲ್ಲ. ಈಗ ನಾವು ಅದಕ್ಕೆ ಇಲ್ಲೇ ಬಂದು ಪುನಃ ಕೇಳಿದ್ದೆ, ನಾವು ಅಲ್ಲೇ ಕೇಳಿದ್ದೋ, ಅಲ್ಲೇ ಇದ್ದಾರ ನಮ್ಮ ಪಂಚಾಯತಿಲೇ ಕೇಳಿದ್ದೋ.
ಇದ್ರ ಬಗ್ಗೆ ಕೇಳಿದ್ರ ಆಗ್ಲೇ ಇವ್ ಹತ್ರ? ಯಾವಾಗ ಕೇಳಿದ್ರಿ ಸರ್? ಹಾ,
ಅವ್ರು ನೀವು ಅಲ್ಲೋಗಿ ಇವ ಹತ್ರ ಕೇಳಿ ದೂರ, ನಾನು ನಮ್ಮ ಹತ್ರ ಇಲ್ಲ ಅಂತ ಅಂದ್ರು. ದೂರ ಎಲ್ಲಿ ಕೊಡಬೇಕು? ಇಲ್ಲಿ ಕೊಡ್ತಾರ ದೂರ? ಯಾವುದೇ ಈಗ ಏನಕ್ಕೆ ಮಾಡ್ಬೇಕಮ್ಮ ಈ ತಾಲೂಕು?
ಈಗ ಅದೆಲ್ಲ ವಿಷಯ ಅವರು ಫೋನ್ ಮಾಡಿದ್ರು, ಸುಮ್ಮನೆ ವಿಷಯ ಪ್ರಕಟ ಮಾಡೋದು ಬೇಡ, ಲೈವಲ್ಲಿ ಇದೆ, ಲೈವು ಬನ್ನಿ ಕೇಳಿ.
ಹ್ಞೂ ಹ್ಞೂ ಸರಿ ಸರಿ ಸರಿ. ಹಾಂ
ಈಗ ಅವ್ರೇನು ಹೇಳಿದ್ರು, ಜನರಲ್ ಬಾಡಿ ಮೀಟಿಂಗ್ ಗ್ರಾಮ ಪಂಚಾಯತಿನಲ್ಲಿ ತಡೆ ಹಿಡಿದಿದ್ದಾರೆ ಅಂತ ಹೇಳೋದು ಈಗ ಮಾಹಿತಿನ. ತಡೆ ಹಿಡಿದ್ಮೇಲೆ ನಿಮ್ಗೆ ನೋಟಿಸ್ ಕೊಡಬೇಕಿತ್ತು, ಹಿಂಬರಹ ಕೊಡಬೇಕಿತ್ತು.
ಹಾಂ,
ಕೊಡದೇ ಇರೋದಕ್ಕೆ ಸುಮೋಟೋ ಕೇಸ್ ಹಾಕ್ಬೇಕು ಈಗ ಇವರು.
ಕೊಡಬೇಕಾಗಿತ್ತು. ಹಾಂ, ಹೌದು.
ಯಾಕೆ ನಾವು ಕೇಳಿದ್ಮೇಲೆ ಅವರು ಈಗ ಹೇಳೋದಲ್ಲ.
ಸರ್, ಈಗ ಗ್ರಾಮ ಪಂಚಾಯತಿಗೆ ಲೆಟ್ರ್ ಇದು ಹೋಗಿರುತ್ತೆ ಅಂತ ನಮ್ಗೆ ಹೆಂಗ್ ಗೊತ್ತಿರುತ್ತೆ ಸರ್, ಹೇಳಿ ನೀವೇ?
ಇದು ಸಹಿ ಸೀಲು ಸಹಿ ನಾವು ಹಾಕಿ ಬಂದಿದ್ದೀವಿ ಇವಾಗ.
ಈ ಗ್ರಾಮ ಪಂಚಾಯತಿ ಇದು ಅದನ್ನೇ
ಹೌದು, ಅದನ್ನ ಅವ್ರು ಮಾಡಿಲ್ಲ ಅಂತ ನಿಮ್ಮ ಹತ್ರ ಬಂದಿದ್ದೀವಿ
ಸರ್
ಈಗ ನಾವು ಕ್ರಮ ತಗೋಬೇಕು ಅಂತ ಅಂದ್ರೆ
ಆಯ್ತು ಮೇಡಮ್, ಇವಾಗ ಇದು ಇಟ್ಕೊಂಡು ಅವ್ರ ವಿರುದ್ಧವಾಗಿ ಯಾಕೆ ಕೆಲಸ ಮಾಡಿಲ್ಲ ಅನ್ನೋದ ಮಾಹಿತಿ ತಗೊಂಡು ಅವ್ರು ಎನ್ಕ್ವೈರಿ ಮಾಡಿ ಅಂತ ಹೇಳಿ ಮೇಡಮ್.
ಅಂತ ನೀವು ಬರೀ
ಇವಾಗ
ಮೇಡಮ್, ಈಗ ಒಂದೇ ಒಂದು
ಮಾಡಿ
ಒಂದು ಕೂಡ
ಇದ ಗ್ರಾಮ ಪಂಚಾಯತಿ ಕೊಟ್ಟಿದೆ, ಈಗ ಎಷ್ಟು ವರ್ಷ ಆಗಿದೆ, ಅಲ್ಲಿ ಗಂಟೆ ಯಾಕೆ ನೀವು ಅದ್ರ ಮೇಲೆ ಕ್ರಮ ತಗೊಂಡಿಲ್ಲ ಅವ್ರನ್ನ ಕೇಳಿ ನೀವು ತಗೊಳ್ಳಿ ಸರ್.
ನೀವು ಸುಮೋಟೋ ಮಾಡಿ, ನೀವು ಕ್ರಮ ಕೈಗೊಳ್ಬೇಕು.
ಮೇಡಮ್, ಈಗ ಕೊಟ್ಟಿದ್ದಾರೆ, ಪೇಪರ್ ಕೊಟ್ಟಿದ್ದಾರೆ, ಈಗ ಮಡಿಕೊಳ್ಳಿ, ನೀವು ಮಡಿಕೊಳ್ಳಿ, ಇದ್ರ ಮೇಲೆ ತಗೊಳ್ಳಿ.
ನೀವು ಮಡಿಕೊಂಡು ಇದ್ರ ಬಗ್ಗೆ ಮಾಡಿ. ಈಗ ಸರ್ಕಾರದಿಂದ ಆದೇಶ ಆಗೈತೆ, ಪ್ರತಿಯೊಂದು ಈ ಸೊತ್ತು ಮಾಡ್ಬೇಕಂತ ಆಂದೋಲನ ಸರ್ಕಾರ ಮಾಡೈತೆ,
ರಾಯದಂತ ಖಾತೆ ಮಾಡಿಕೇನು.
ಇಲ್ಲ ನೀವೇ ಕೊಡಿ, ಒಂದು ಲೆಟರ್ ಕೊಡಿ ಇದ್ರ ಬಗ್ಗೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ ಕೊಡಿ. ಯಾಕೆ
ಆದ್ರೂ ಮಾಡ್ತಾ ಇಲ್ಲ. ಯಾಕೆಂದ್ರೆ ಪ್ರತಿಯೊಂದು ಪಂಚಾಯತಿಗಳಲ್ಲಿ ಈ ಸೊತ್ತು ಮಾಡುವಂತ ಆಂದೋಲನ ಮಾಡಬೇಕಾಗಿತ್ತು. ಎಲ್ಲಾ ಪಂಚಾಯತ್ಗಳಲ್ಲೂ 500 700 ಅನ್ನುವ ಬ್ಯಾಲೆನ್ಸ್ ಇಟ್ಕೊಂಡು ಕುಂತಿದ್ದಾರೆ. ಯಾಕೆಂದ್ರೆ ಅವ್ರಿಗೂ ದುಡ್ಡು ಬೇಕು. ರೈತರುಗಳು ದುಡ್ಡು ಕೊಟ್ರೆ ಬೇಗ ಮಾಡ್ತಾರೆ. ಈ ಸೊತ್ತು ಮಾಡ್ಬೇಕು, ಒಂದೇ ದಿನ ಮಾಡ್ಬೋದು ಮಾಡಿದ್ರೆ, ಕೆಲಸ ಮಾಡಿದ್ರೆ. ಆದ್ರೂ ಒಂದು ವರ್ಷ 2 ವರ್ಷ ತಳ್ಕೊಂಡು ಹೋಗ್ತಾರೆ. ಯಾಕೆ ದುಡ್ಡು ಬೇಕು ಅವ್ರಿಗೆ. ಅದೇ ಸಮಸ್ಯೆ ಇದು ಇರುತ್ತೆ ಮೇಡಮ್.
ಯಾರು ಮಾತಾಡ್ತಾರೆ?
ಇವಾಗ ಹೇಳಿ ಅವ್ರಿಗೆ ಕಾನೂನು ಕ್ರಮವಾಗಿ ಯಾಕೆ ಮಾಡಿಲ್ಲ ಅದು ನೋಟಿಸ್ ಕೊಡ್ಬೇಕು ಮೇಡಮ್.
ಸರ್, ನೀವು ಎಲ್ಲಿರೋದು ಮೀಟಿಂಗು ಸರ್?
MLA ಜೊತೆ ಅವರೇ IB.
Sir ತಾವ್ಯಾರು? ಸರ್ ತಾವ್ಯಾರು?
ನಾವು ಸ್ಟಾಫ್ ಇಲ್ಲೇ.
ID card ಹಾಕೊಂಡಿಲ್ಲ, ಏನು
Staff ID
ಮೊದಲು
ಮಾಡಿ.
ಏನು ವರ್ಕು ಸರ್ ಇದನ್ನು?
ಸುಜಯ್ ಏನ್ ಮಾಡ್ತೀವಿ?
ನಿಮ್ಮ ಹುದ್ದೆ
ಪೋಸ್ಟ್ ಯಾವುದು ಹುದ್ದೆ?
ಒಂದು ನಿಮಿಷ.
ಈಗ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳಿ, ನಾವು ಇಲ್ಲೇ ಇರ್ತೀವಿ.
ಅದನ್ನೇ ಕೇಳ್ತಾ ಇದ್ದೀವಿ ಸರ್.
ಆಯ್ತು, ಕೇಳಿ ಕೇಳಿ.
ಕೇಳ್ಕೊಂಡು ನೇರವಾಗಿ ನಾವು ಅವ್ರನ್ನೇ ಮೀಟ್ ಮಾಡಿದ್ರೆ ನಾವು ಅಟೆಂಡ್ ಮಾಡಕ್ಕೆ ನಮ್ಗೆ ಸರಿ ಆಗುತ್ತೆ ನಮ್ಗೆ.
ಹೌದೌದು, ಓಕೆ. ಹ್ಞೂ, ಸರಿ ಸರಿ ಮೇಡಮ್, ಆಯಿತು, ಕೇಳಿ ಫೋನ್ ಮಾಡಿ.
ಇಲ್ಲ.
ಇಲ್ಲ, ಹೋಗ್ತಾ ಇಲ್ಲ ಫೋನ್, ಬಿಸಿ ಬರ್ತಾ ಇಲ್ಲ
ಯಾವಾಗ ನೋಡಿದ್ರು ಜಿಲ್ಲಾ ಪಂಚಾಯತಲ್ಲಿ ಮೀಟಿಂಗ್ ಇರ್ತೀವಿ, MLA ಅವ್ರು ತಗೊಂಡವ್ರೆ. ಇಲ್ಲಿ ಸಾರ್ವಜನಿಕರು ಬಂದ್ರೆ ಯಾರು ರೈತರುಗಳ ಕಾಂಟ್ಯಾಕ್ಟ್ ಮಾಡೋದು? ಸಾರ್ವಜನಿಕರ ವೇಳೆಯಲ್ಲಿ ಮೀಟಿಂಗ್ ಮಾಡ್ಬಾರ್ದು ಅಂತ ಆದೇಶ ಐತೆ. ಆದ್ರೂ ಇವರು MLA ಅವರು ಕರೀತಾರೆ, ಅಲ್ಲಿ ಮೀಟಿಂಗ್ ಮಾಡ್ತೀವಿ, DC ಅವ್ರು ಕರೆದವ್ರು ಮೀಟಿಂಗ್ ಮಾಡ್ತೀವಿ. ಒಂದು ಟೈಮಲ್ಲಿ ರೈತರುಗಳು ಬರ್ದೇ ಇರೋ ಸಮಯದಲ್ಲಿ ಮೀಟಿಂಗ್ ಮಾಡಬೇಕು.
3 ಗಂಟೆ ಮೇಲೆ ಮಾಡಬೇಕು ಅನ್ನೋದು ಆದೇಶ ಆಗಿದೆ ಈಗ.
ಸರ್. ಇದು ಸರ್ ಗ್ರಾಮ ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದಾರಲ್ಲ ನರ್ಕೆರೆದು, ಈಗ ಅವರು ರಿಪ್ಲೈ ಮಾಡ್ದಾನೆ ಇರೋದಕ್ಕೆ ಅವ್ರು ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ಅರ್ಜಿದಾರರು ಜಯರಾಮು ಸನ್ನಾಫ್ ಮೇಳಪುರ ಗ್ರಾಮ ಅಂತ. ಹಾಂ, ಇಲ್ಲ ಸರ್, ಅವರು ಲೆಟ್ರ್ ಅವ್ರು ನಮ್ಗೆ ಅಡ್ರೆಸ್ ಮಾಡಿ ಕೊಡಲ್ವಂತೆ ಅವರು. ಇದ್ರ ಮೇಲೇನೆ ನಾವು ತಗೊಂಡಿಲ್ಲ ಸುಮೋಟೋದಲ್ಲಿ ಸುಮೋಟೋ ಕ್ರಮ.
ಸುಮೋಟೋ ಕ್ರಮ ಕೈಗೊಳ್ಳಿ, ಅಧಿಕಾರ ಇದೆಯಲ್ಲ.
ನೀವು ಎಷ್ಟೊತ್ತು ಬರ್ತಾರಂತ ಕೇಳಿ.
ಇಲ್ಲ, ಮಾತಾಡ್ತೀರಾ? ಮಾತಾಡ್ಬಿಡೋಣ.
ಆಯಿತು ಸರ್, ಅವ್ರು ನೋಟಿಸ್ ಕೊಡೋಕೆ ಹೇಳಿದ್ದಾರೆ, ರೆಡಿ ಮಾಡಿ.
ಕೊಟ್ಬಿಟ್ಟು ಇವ್ರಿಗೊಂದು ಕೊಡಿ, ಅವ್ರು ನೋಟಿಸ್ ಕಳಿಸ್ತಿದ್ರು, ಇವ್ರಿಗೊಂದು ಜೆರಾಕ್ಸ್ ಕೊಡಿ.
ನಂದಿನಿ ತಗೋ, ಇದ್ರ ಮೇಲೆ ಒಂದು ನೋಟಿಸ್ ಅಂತ ರೆಡಿ ಮಾಡಬೇಕು ಅರ್ಜೆಂಟ್.
ನೋಟಿಸ್ ಮಾಡ್ಬಿಟ್ಟು ಒಂದು ಇದು ಕೊಡಿ, ಒಂದು ನೋಟಿಸ್ ಕೊಡಿ.
ಇದು
ಇಸ್ಕೊಳ್ಳಿ ಸರ್ ನೀವು.
ನೀವು ಮಾತಾಡಿ, ಕೊಡಿ ಕೊಡಿ, ನಾನು ಇಟ್ಕೊತೀನಿ, ಕೊಡಿ, ಮಾತಾಡಿ ನೀವು.
ನೀವೊಂದು ನೋಟಿಸ್ ಇಸ್ಕೊಳ್ಳಿ, ಅವ್ರು ಕೊಟ್ಟಾದ್ಮೇಲೆ
ಈಗ ಇವಾಗ ನಿಮ್ಮ ಕೊಟ್ಟಿದ್ರಲ್ಲ, ಏನು ಸಮಸ್ಯೆ ಇತ್ತು ಅವ್ರಿಗೆ ಮೀಟಿಂಗಲ್ಲಿ ಪಾಸ್ ಮಾಡಿದಾರ ವಿಚಾರ?
ಅದು ಉದ್ದೇಶ ಗೊತ್ತಿಲ್ಲ. ಇಲ್ಲೆಲ್ಲ ಇಲ್ಲಿ ಏನಾಗೈತೆ ಅಂದರೆ, ಅರಕೆರೆ ಪಂಚಾಯತಿಲಿ ಉದ್ದೇಶಪೂರ್ವಕವಾಗಿ ಅಲ್ಲಿರುವಂಥ ಮೆಂಬರ್ಗಳು ಮತ್ತು ಪ್ರೆಸೆಂಟು ಇರುವಂಥ MLAಗಳ ಕಡೆಯಿಂದ ಬಂದರೆ ಒಂದು ವಾರಕ್ಕೆ ಖಾತೆ ಆಗ್ತವೆ. ಯಾರು ಬೇರೆ ಇರುವಂಥ ವ್ಯಕ್ತಿಗಳು ಬಂದರೆ ಅವ್ರಿಗೆ ಏನು ಅಲ್ಸೋದು ಉದ್ದೇಶಪೂರ್ವಕವಾಗಿ ಕರೆಕ್ಟ್ ಆಗೈತೆ.
ಸರ್, ಈಗ ಅದು ರೂಲ್ಸ್ ಪ್ರಕಾರ ಕರೆಕ್ಟ್ ಆಗೈತೆ. ಹೌದು.
ಅದರಿಂದ ನಾನು ಹೇಳಿದಿಷ್ಟೇನೆ, ಕ್ರಯದಂತೆ ಖಾತೆ ಮಾಡೋಕ್ಕೆ ಏನಕ್ಕೆ ಸಾವಿರ ಸಮಸ್ಯೆ? ಏನಾರು ಅಕ್ರಮ ಖಾತೆ ಮಾಡಿಸ್ಕೊಂಡಿದ್ದೀರಾ?
ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ. ಈಗ ನೋಟಿಸ್ ಬೇಡ, ಇಲ್ಲೇನು ಪ್ರಶ್ನೆ ಕೇಳ್ಬಿಡಿ.
ಹಾಂ, ಕ್ರಯದಂತೆ ಖಾತೆ ಮಾಡೋಕ್ಕೆ ಏನು ಸಮಸ್ಯೆ?
ಇವಾಗ ಮೀಟಿಂಗಲ್ಲಿ ಪಾಸ್ ಆಗಿಲ್ಲ, ಅವರು PDO ನಿಮ್ಗೆ ಫೋನ್ ಮಾಡಿ ಹೇಳಿದ್ರ ಮೀಟಿಂಗಲ್ಲಿ ಪಾಸ್ ಆಗಿಲ್ಲ ಅಂತ ಏನೋ ಫೋನ್ ಮಾಡಿ?
ಹಾಂ, ಏನೇನು ಹೇಳಿಲ್ಲ, ಏನು ಹೇಳಿಲ್ಲ, ಏನು ಹೇಳಿಲ್ಲ, ಏನು ಹೇಳಿಲ್ಲ ನಮಗೆ.
ಹಿಂಬರಹ ಕೊಟ್ಟಿದಾರ? ಅದೇ
ಈಗ ಮೀಟಿಂಗಲ್ಲಿ ಪಾಸ್ ಆಗಿಲ್ಲ ಅಂದ್ರೆ ನಮ್ಗೆ ಕಾರಣ ಕೊಡಬೇಕು.
ಹಾಂ ಹಾಂ
ಈ ತರ ರೆಕಾರ್ಡ್ ಕೊಡಿ,
ಲೆಟರ್ ಕೊಡ್ಬೇಕು ಅವರು, ಕೇಳಿ ಅದಕ್ಕೆ ಲೆಟರ್ ಕೊಡ್ಬೇಕು ಸರ್.
ಹಾಂ, 7ನೇ ತಿಂಗಳು.
ಈ ತರ ರೆಕಾರ್ಡ್ ಕೊಡಬೇಕು. ಇರಿ ಸರ್, ಈ ತರ ರೆಕಾರ್ಡ್ ಕೊಡಿ, ನಿಮ್ಮ ಸಮಸ್ಯೆ ಯಾವ್ದು ಅನ್ನೋದು ಕೊಡ್ಬೇಕು.
ಹಾಂ,
ಅವ್ರು ನಮ್ಗೆ ಮಾಹಿತಿ ಕೊಟ್ಟಾಗ ಇನ್ನೊಂದ್ಸಲ ಭೇಟಿ ಮಾಡ್ಬೋದು.
ಅಲ್ಲ, ನಾವು ಕೇಳ್ತೇನೆ, ಯಾವುದೇ ಮನವಿ ಪತ್ರ ಕೊಟ್ಟಾಗ ಇಂತಿಷ್ಟು ದಿನ
ಬನ್ನಿ, ಹೊರಗಡೆ ಹೋಗೋಣ, ಬನ್ನಿ ಬನ್ನಿ ಸರ್.
ಮೇಡಮ್, ಅದು ರೆಡಿ ಮಾಡಿಕೊಡಿ, ಅದು ಇಲ್ಲೇ ಇರ್ತೀವಿ ಒಂದು 5 ನಿಮಿಷ.
ಆದ್ಮೇಲೆ ರೆಡಿ ಮಾಡ್ಕೊಡಿ.
ಹಾಂ,
ಇಂತಿಷ್ಟು ದಿನ ಆದ್ಮೇಲೆ ಅಥವಾ ಅದೇನಾದ್ರು ನಾವು ಕೊಟ್ಟಿರೋ ಮನವಿ ಪತ್ರ ಮತ್ತು ಅದು ಕೊಟ್ಟಿರೋ ದಾಖಲೆಗಳು ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ನಮ್ಗೆ ಹಿಂಬರಹದಲ್ಲಿ ಕೊಡಬೇಕು.
ಮಾಡಿ ಮಾಡಿ.
ನೀವು ಕೊಟ್ಟಿರೋ ಅರ್ಜಿನಲ್ಲಿ ಇಂಥ ನ್ಯೂನತೆಗಳಿದೆ, ಇಂಥ ಸಮಸ್ಯೆ ಇದೆ, ಈ ಖಾತಾ ನಂಬರ್ ಸರಿ ಇಲ್ಲ, ಇದು ಕೊಟ್ಟಿರೋ ರೆಕಾರ್ಡ್ ಸರಿ ಇಲ್ಲ ಅಂತ ಅದನ್ನು ನೋಟಿಸ್ ಮಾಡಿ ನಮಗೆ ಹಿಂಬರಹದಲ್ಲಿ ಕೊಡಬೇಕು.
ಅಲ್ಲಿ ಹೋಗಿ
ಆ ಕೆಲಸ ಮಾಡೇ ಇಲ್ಲ. ಎಷ್ಟು 12/7/2024,
ಇನ್ನು 3 ತಿಂಗಳು ಬಂದರೆ ಒಂದು ವರ್ಷ.
ಒಂದು ವರ್ಷ ಆದರೂ ಹಿಂಬರಹ ಕೊಟ್ಟಿಲ್ಲ. ಇವಾಗ ನಾವು ಬಂದು ಇಲ್ಲಿ ಕ್ವಶನ್ ಮಾಡಿದಾಗ ಜನರಲ್ ಬಾಡಿ ಮೀಟಿಂಗು ತಾಲೂಕು ಗ್ರಾಮ ಪಂಚಾಯತಿನಲ್ಲಿ ತಡೆ ಹಿಡಿಯಲಾಗಿದೆ ಅಂತ ಹೇಳಿದ್ದಾರೆ. ಆ ತಡೆ ಹಿಡಿಯಲಾಗಿದೆ ಅಂತ ಹೇಳಿದ್ರೆ ಹೇಳಿಕೆನ ಹಿಂಬರಹ ಕೊಡಬೇಕಾಗಿತ್ತು. ಈ ಮನವಿದಾರ ಯಾರು ಜಯರಾಮ್ ಅವರಿದ್ದಾರೆ ಕೊಡಬೇಕಿತ್ತು, ಯಾಕೆ ಕೊಟ್ಟಿಲ್ಲ? ಅದನ್ನು ಸುಮೋಟೋ ಕ್ರಮ ಕೈಗೊಂಡು ಅವ್ರಿಗೆ ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀವಿ. ಈಗ ನೋಟಿಸ್ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ತಗೊಂಡು ಮುಂದೆ ಕಾರ್ಯಕ್ರಮಗಳಿದೆ. ಇನ್ನು ತಾಲೂಕು ಆಫೀಸ್ಗೆ ಹೋಗಬೇಕಾಗಿದೆ, PW ಆಫೀಸ್ಗೆ ಹೋಗಬೇಕಿದೆ.
PW
ಸಾಕಷ್ಟು ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲೇ ಇದೆ, ಅವು ಮಾಡ್ತೀವಿ. ಗೌಡ್ರೆ, ಈಗ ಸದ್ಯಕ್ಕೆ ಈಗಿನ ಕಾರ್ಯಕ್ರಮದ ಎಂಡ್ ಮಾಡ್ತೀವಿ.
ಸರಿ,
ಮತ್ತೆ ಅವರು ಏನು ಈಗ ನೋಟಿಸ್ ಹಾಕ್ತಾರೆ, ಆ ನೋಟಿಸ್ನ ನಾವು ಒಂದು ಹಿಂಬರಹ ತಗೊಂಡು
ಒಳಗಡೆ ಹೋಗಿ ಸರ್, ಇಲ್ಲಿ ಯಾರು ಆಫೀಸಲ್ಲಿ ಇದ್ರೆ ನೋಡ್ಕೊಂಡು ಒಂದು ವಿಸಿಟ್
ಇಲ್ಲಿ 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 ಒಳಗಡೆ ಇದೇನು ನೋಡೋದು?
ಈ ಕಡೆ ಹಾಕ್ತಾರಲ್ಲ,
ಕೆಲಸ ಮಾಡ್ತಿದಾರ. ಈ ಒಬ್ಬರಲ್ಲ ಏನು ಇಲ್ಲ. ಎರಡನೇ ಬಾರಿ ಬಂದಿದ್ದೀವಿ.
ಆಯ್ತಾಯ್ತು,
ಇವರು ಡೆಸ್ಟಿನೇಷನ್ ಇಲ್ಲ, ಒಂದು ನೇಮ್ ಬೋರ್ಡ್ ಇಲ್ಲ.
ಅದೊಂದು 10 ನಿಮಿಷ ಹೇಳ್ತೀನಿ.
ಇವ್ರದ್ದು ಏನಿದೆಯಾ ಅಣ್ಣ ಇವ್ರದ್ದು?
ಕೇಳೋದು ಸರ್, ತಮ್ಮದು ಹುದ್ದೆ
ಸರ್ ಶಿವಕುಮಾರ್ ಅಂತ ಹೇಳಿ.
ಹ್ಞೂ
FB.
Divisional clerk ದಯವಿಟ್ಟು ಇಲ್ಲಿ ಪದನಾಮ ಇಲ್ಲಾರು ಹಾಕಿ ಅಥವಾ ಟೈಪ್ ಮಾಡಿ ಇಲ್ಲಾರು ಅಂಟಿಸಿದ್ರೆ ಒಳಗಡೆ ಬಂದವ್ರಿಗೆ ಕೇಳೋದು, ಈಗ ನಾನು ಕೇಳೋದು ಇದು ಕೇಳೋದು ತಪ್ಪುತ್ತೆ. ಇವರು FDA Shivakumar ಅವರು ನನ್ನ ಕಾರ್ಯಕ್ರಮ ಇಲ್ಲಿದೆ ಮಾಡ್ಬೋದು ಅಂತ ನೇರವಾಗಿ ನಿಮ್ಮ ಹತ್ರ ಬರ್ಬೋದು.
Okay
ಇವತ್ತೇ ಯಾಕೆ ನೀವು ನೆಟ್ಟಲ್ಲಿ ಟೈಪ್ ಮಾಡಿದ್ರೆ FDA Shivakumar ಪ್ರಥಮ ದರ್ಜೆ ಸಹಾಯಕರು ಹಾಕಿದ್ರೆ ಮುಗಿದೋಯ್ತು.
ಖಂಡಿತ ಈಗಲೇ ಈಗಲ ಈಗಲೇ ಹಾಕ್ತೀನಿ. ಎಲ್ಲ ಹಾಕೊಳ್ಳಿ ಪದನಾಮ.
ಯಾರು ಈಗಲೇ ಹಾಕ್ಸ್ಬಿಡಿ ದಯವಿಟ್ಟು.
ಈಗಲೇ.
ಇಲ್ಲ ಸರ್, ಎಷ್ಟು ಸಲ ಹೇಳೋದು ನಿಮ್ಗೆಲ್ಲ ಹೇಳಿ ಹೇಳಿ ನಮಗೆ.
ಮೇಡಮ್ ಸೇಮ್ ನಿಮ್ಮದು ಅಷ್ಟೇ, ಒಂದು ನೇಮ್ ಬೋರ್ಡ್ ಇಲ್ಲ ಮುಂದೆಗಡೆ, ಯಾರು ಏನು ಅನ್ನೋದಕ್ಕೆ, ಏನು ವರ್ಕು ಅನ್ನೋದಕ್ಕೆ.
ನೇಮ್ ಬೋರ್ಡು ನಿಮ್ಮ ಡಿಸಿಗ್ನೇಷನ್ ಬರ್ದು ಹಾಕಿ.
ನಿಮ್ಮ ಡಿಶ್
ನಾನು ಬಂದ ತಾಯಿನೂ ಇದು ಅಡ್ಮಿನಿಸ್ಟ್ರೇಟಿವ್ ಇವ್ರುಗಳಿಗೆ ಯಾರು ನೋಡ್ಕೊಂತಾರೆ EST ಬಂದ್ಗೆ ಹೇಳ್ತಾನೆ ಇದ್ದೀನಿ.
ತಿರುಗಿ ಲೇಟ್ ಆಗಿ ಹೋಗ್ತಾನೆ ಇರ್ತದೆ. ಏನು
ಸರಿ, ಒಂದು ಮಾಮೂಲಿ ವೈಟ್ ಪೇಪರಲ್ಲಿ ಅದನ್ನು ಕಂಪ್ಯೂಟರ್ ಪ್ರಿಂಟ್ ತೆಗೆದು ಹಾಕೋಬೋದಲ್ವಾ?
ಒಂದು ಕಂಪ್ಯೂಟರ್ ಪ್ರಿಂಟರ್
ಇಲ್ಲ, ಅಂದ್ರೆ ನಾವು ಗೆಜೆಟೆಡ್ ಬಿ ಇರೋದ್ರಿಂದ ನಮಗೆ ನೇಮ್ ಬೋರ್ಡೇ ಬೇಕು ಸರ್.
ಹಾಂ,
ಯಾಕೆಂದ್ರೆ ನಾನು ಅಧಿಕಾರಿ.
ಅಲ್ಲ, ಅವ್ರು ಕೊಟ್ಟಿಲ್ಲ ಸರಿ, ಅವರು ನೀವು ಮಾಡಿದ್ದೀರಾ ಅಲ್ಲಿ ಮೇಲೆ.
ಅಂದ್ರೆ ಮಾಮೂಲಿ ಅನ್ಸರೆ ಮಾಮೂಲಿ ಆಗ್ಬಿಡುತ್ತೆ ನಮ್ದು.
ಒಂದು ಅಂಟಿಸಿ
EO ಬಿಟ್ರೆ ನೆಕ್ಸ್ಟ್ ಪೊಸಿಷನ್ ನಮ್ದು.
ಅಲ್ಲ, ಬರೋ ಗಂಟ ಅಟ್ಲೀಸ್ಟ್ ಮೇಲಧಿಕಾರಿಗಳು ಕೊಡೋ ಗಂಟ ಅದನ್ನ ಮಾಡ್ಕೋಬೋದಲ್ವಾ?
ತಮಗೆ
ಮಂಜ ಅವ್ರು ಮಾತಾಡ
ನಿಮ್ಮ ಹುದ್ದೆಗಳು ಅಲ್ಲ, ನಾವು ಕೇಳೋ ಉದ್ದೇಶ ಏನು ಗೊತ್ತಾ?
ಅಲ್ಲ ಅಲ್ಲ ಅಲ್ಲ, ನಾವು ಗೆಜೆಟೆಡ್ ಬಿ ಆಗಿರೋದ್ರಿಂದ
ಈಗ ನಾವು ಬಂದು ಇದು ಯಾವುದು ನಿಮ್ಗೆ ಏನೋ ಗೊತ್ತಿಲ್ಲ, ID card ಹಾಕಿದ್ರೆ ನಮ್ಗೆ ಸಂತೋಷ ಆಯಿತು. ಇಲ್ಲೊಂದು ಬೋರ್ಡು ಏನೋ ಒಂದಿದ್ರೆ ಮೇಡಮ್ ಇಂಥ
ನೀವು ಅವತ್ತೇ ಬಂದಿದ್ರಿ.
ಹಾಂ, ಅವತ್ತು ಬಂದು ಹೇಳಿದ್ವಲ್ಲ ಮತ್ತೆ ನಮ್ಮ
ಇಂಥ ಹುದ್ದೆಗೆ ಸಂಬಂಧಪಟ್ಟವರು.
ನಾನು ನಿಮ್ ತಾಳ್ಮೆಯಿಂದ ಮಾತಾಡಿ ಕಳಿಸಿದ್ದೀನಲ್ಲ.
ಹಾಂ ಹೌದು ಹೌದು. ಅಲ್ಲ, ನಾವು ಕೇಳಿದ್ದು ಈಗ ಕೇಳಿದ್ದು ಒಂದು ಹುದ್ದೆ ಹಾಕೊಂಡ್ರೆ ಬಂದ ತಕ್ಷಣ ಮೇಡಮ್ ಇದಕ್ಕೆ ಸಂಬಂಧಪಟ್ಟವ್ರು, ನಾವು ನಮ್ಮ ಕೆಲಸ ಇಲ್ಲಿಲ್ಲ, ಇಲ್ಲಿಗೆ ಹೋಗ್ಬೋದು, ನಾವು ಹೋಗ್ಬೋದಲ್ಲ ಅಂತ.
ಓಕೆ ಓಕೆ ಸರ್, ಆಯ್ತು, ಖಂಡಿತ ಹಾಕ್ತೀವಿ.
ಓಕೆ,
ಇಲ್ಲಿ ಇಲ್ಲಿ
ನಂದು ಯಾಕೆಂದ್ರೆ ನೇಮ್ ಬೋರ್ಡೇ ಬೇಕು, ಅದು ಹೇಳಿದ್ದೀನಿ.
ಹಾಕಿಸ್ಕೊಳ್ಳಿ, ಅದನ್ನ ಲೆಟ್ರ್ ಮಾಡಿ ಈಗ ಸದ್ಯಕ್ಕೆ
ದಯವಿಟ್ಟು ಹಾಕೊಳ್ಳಿ.
EST ಒಂದು ಹೇಳಿದ್ದೀನಿ ಮತ್ತು
ಹಾಕಿ.
ಅಲ್ಲ, ಬರೋ ಗಂಟ ಅದೊಂದು ಹಾಕೊಂಡಿರಿ, ಏನು ಮಾಡೋಕ್ಕಾಗಲ್ಲ ಅದು.
ನಾನು.
ಈಗ ಅವ್ರು ತರೋರ್ಗೊಂದು ಜೆರಾಕ್ಸಲ್ಲಿ ಪ್ರಿಂಟ್ ಹಾಕಿ ಮಾತಾಡಿದ್ವಿ ನಾವೇ, ನಾವು EO ಹತ್ರ ಮಾತಾಡ್ತೀವಿ, ಇಲ್ಲ CO ಹತ್ರ ಮಾತಾಡ್ತೀವಿ.
ಓಕೆ ಸರ್, ಇಲ್ಲ, ಅವ್ರ ಜೊತೆ ನಾನು ಅವತ್ತು ಮಾತಾಡಿದ್ದೆ, ಕೇಳಿ. ಓಕೆ, ಅಲ್ಲ ನಿಮ್ಮ ಅವರು ಇನ್ನೊಬ್ರು ಮಾತಾಡಿ.
ದಯವಿಟ್ಟು ಹಾಕೊಳ್ಳಿ ಜನಗಳಿಗೆ.
ಇಲ್ಲ, ಅರ್ಥ ಆಯ್ತು. ಬರೋ ಗಂಟನಾದ್ರೂ ಮೇಲಧಿಕಾರಿಗಳು
ಒಂದು
ಓಕೆ,
ತೋರಿಸಿಲ್ಲ ಅಂದಾಗ
ಜೆರಾಕ್ಸಲ್ಲಿ ಒಂದು
ಖಂಡಿತ ಹಾಕ್ಕೊಡಿ.
ಬರೋ ತನಕ ಒಂದು ಪೇಪರ್ ಒಂದು ಟೇಪ್ ಹಾಕ್ಬಿಟ್ಟು ಹಾಕಿದ್ರೆ ಆಗುತ್ತಲ್ಲ
ಪ್ರಿಂಟ್ ತೆಗೆದು ಹಾಕಿ.
ಆಯ್ತು
ಅಲ್ಲಿ ಆ ಕಡೆ ಕಂಪ್ಯೂಟರ್
ಸರಿ ಸರಿ ಸರಿ.
ಮೇಡಮ್. ತಾವು ಇದ್ದೀರಾ?
ಅಲ್ಲ, ID card ಹಾಕಿದ್ದೀರಾ, ಪದನಾಮ ಒಂದು ಹಾಕೊಳ್ಳಿ ಗೋಡೆ ಮೇಲೆ. ನಿಮ್ಮದು ಏನು ಹುದ್ದೆ, ಕಂಪ್ಯೂಟರ್ ಆಪ್ರೇಟರ್ ಇಲ್ಲ ಬೇರೆ ಏನೇನು ಹುದ್ದೆ ನಿಮ್ಮದು? ಕಂಪ್ಯೂಟರ್ ಆಪ್ರೇಟರ್ ಒಂದು ಹಾಕೊಳ್ಳಿ. ಹಾಂ, ಆಮೇಲೆ ಟ್ಯಾಗ್ಗಳು ಈಗ ಸರ್ಕಾರದ ಸುತ್ತೋಲೆ ಹೊರಡಿಸಿದೆ, ಕೆಂಪು ಮತ್ತು ಹಳದಿನ ಹಾಕಬೇಕು, ಅದು ಬೇರೆ ಹುದ್ದೆ, ಅದು ದಯವಿಟ್ಟು ಹಾಕೊಳ್ಳಿ.
ನಿಮ್ಮ ಹುದ್ದೆಗಳನ್ನ ಸಂಬಂಧಪಟ್ಟಾಗೆ ಒಂದು ಫೋಟೋ ಕಾಪಿ ಮಾಡಿ ಅಂಟಿಸಿ ಗೊತ್ತಾಗಲಿ. ಈಗ ಇಲ್ಲಿ ಬನ್ನಿ, ಇಲ್ಲಿ EO ಅವರು ಇವತ್ತು
ಅದೇ ಇವತ್ತು ನೋಟಿಸ್ ಏನು ಟೈಪ್ ಮಾಡ್ತಾವ್ರೆ, ಅದಾದ್ಮೇಲೆ ಆಯ್ಕೊಡ್ತೀನಿ ಅಂತ ಹೇಳೋದು.
ಮಾಡ್ತಾರೆ. ಈಗ ಸದ್ಯಕ್ಕೆ
ಓಕೆ.
ಅದನ್ನ ಅರ್ಜೆಂಟ್ ಅಂತ ನೋಟಿಸ್ ಅದು.
ಓಕೆ, ಇದು EO office ಇದು. ಸೊ ಏನಾಗ್ತದೆ ಅಂದರೆ ಇವತ್ತು EO Melukote ಉತ್ಸವ ಇದೆ, ಅಲ್ಲಿಗೆ ಹೋಗಿದ್ರ ಇಲ್ಲ MLAಗಳು ಮೀಟಿಂಗ್ ಹೋಗಿದ್ರ ಅಥವಾ ಎಲ್ಲಿ ಹೋಗಿದ್ರೆ ಒಂದು ಮಾಹಿತಿ ಕೊಡೋರಿಲ್ಲ.
ಇಲ್ಲ ಸರ್, ಅದೀಗ ನಾನು ಸಾಹೇಬ್ರ ಕಾಂಟ್ಯಾಕ್ಟ್ ಬಂದ್ಮೇಲೆ ಮಾತಾಡಿದೆ.
ಹಾಂ
ವೀರುಮಡಿ ಮುಗಿಸ್ಕೊಂಡು, ಏನು ಮೇಲ್ಕೋಟೆ ವೀರುಮಡಿ ಬನ್ನಿ ಮಂಗಲ ಇದು ಮಾಡಿಸ್ಕೊಂಡು ಮಂಡ್ಯದಲ್ಲಿ ಮೊನ್ನೆ ಸ್ಪೋರ್ಟ್ಸ್ ನಡೀತು.
ಹಾಂ
ನಮ್ಮ ಅಖಿಲ ಮಹಿಳಾ ಸಬಲೀಕರಣ ಸ್ಪೋರ್ಟ್ಸ್ ನಡೀತು. ನಮ್ಮ ತಾಲೂಕಲ್ಲಿ ಗೆದ್ದವ್ರೆ, ನಮ್ಮ ಮಹಿಳೆ ತಾಲೂಕಲ್ಲಿ ಗೆದ್ದವ್ರೆ.
ಕಂಗ್ರ್ಯಾಚುಲೇಷನ್ ಅದಕ್ಕೆ ನಮ್ಗೆ.
ಆ ಗೆದ್ದುವಾಗ ಆಟ ಆಡ್ಬೇಕಾದ್ರೆ ಒಂದು ಹೆಣ್ಮಗಳಿಗೆ ಕಾಲು ಮುರಿದೋಗಿದೆ, ಅದು ಆಪರೇಷನ್ ಮಾಡ್ತಾವ್ರಂತೆ.
ಹಾಂ,
ಅಲ್ಲಿಗೆ MLA sir ಅಲ್ಲಿ ಹೋಗಿ ನೋಡಿಟ್ಟು ನನಗೆ ವರದಿ ಹೇಳು ಅಂತ ಹೇಳಿ ಅಲ್ಲ ಹೋಗಿ ಹಾ ಅಲ್ಲಿ ಹೋಗಿದ್ದಾರೆ ಸರ್.
ಸರಿ, ಒಳ್ಳೆ ಕೆಲಸಕ್ಕೆ ಹೋಗಿದ್ದಾರೆ. ಇದಕ್ಕೆ ಇದೇ ಸತ್ಯ ಆದರೆ ಅವ್ರು ಒಳ್ಳೆ ಕೆಲಸಕ್ಕೆ ಹೋಗಿದ್ದಾರೆ, ನಾವು ಅವ್ರಿಗೆ
ಸದ್ಯ ಬೇಕಾದ್ರೆ ಹಾಸ್ಪಿಟಲ್ ವಿಚಾರಿಸಿ ಅವ್ರ ಪೇರೆಂಟ್ಸ್ ಇದೆ ಅವರೇ.
ಈಗ ಸದ್ಯಕ್ಕೆ ಲೈವ್ ಮುಗಿಸ್ತೀವಿ.
ನಮ್ಗೇನು ಅಧಿಕಾರಿಗಳು ಕ್ಲೋಸ್ ಮಾಡಿ.
ಟೈಪ್ ಆಗ್ತಾ ಇದೆ, ನಾವು ಹೇಳೋದಕ್ಕೆ ಲೆಟರ್ ಟೈಪ್ ಆಗ್ತಾ ಇದೆ. ಅಲ್ಲ ಲೆಟರ್ ತಗೊಂಡು ನಾವು ತಾಲೂಕು ಆಫೀಸ್ ಹತ್ರ ಹೋಗ್ತೀವಿ.
ಈಗ ಇಸ್ಕೊಳ್ಳಿ.
ಅರ್ಜೆಂಟ್ ಲೆಟರ್ ರೆಡಿ ಮಾಡ್ತಾವ್ರಂತೆ, ತಗೊಂಡು ಕ್ಲೋಸ್ ಮಾಡ್ತೀವಿ. ಮೊನ್ನೆ ಶ್ರೀರಂಗಪಟ್ಟಣ ಪೇಜಲ್ಲಿ.